ನಾನು ಏನು ವಿಚಾರವನ್ನು ಇವತ್ತು ಮಾಧ್ಯಮ ಮುಖಾಂತರ ಇವತ್ತು ಏನನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಬರುವಂಥ ಅನುದಾನವನ್ನು ಸರಿಯಾಗಿ ಬಳಕೆಯನ್ನು ಮಾಡಿದರೆ ಪ್ರತಿ ಗ್ರಾಮವೂ ಕೂಡ ಅಭಿವೃದ್ಧಿಯನ್ನು ಹೊಂದುತ್ತದೆ. ಯಾಕಂದರೆ ಇವತ್ತು ಸಾಕಷ್ಟು ಸರ್ಕಾರ ಸಾಕಷ್ಟು ಹಣವನ್ನು ಇವತ್ತು ಪ್ರತಿ ಗ್ರಾಮ ಪಂಚಾಯತಿಗಳಿಗೂ ಕೊಡ್ತಾರೋ ಉದ್ದೇಶ ಅಂದರೆ ನಮ್ಮ ಗ್ರಾಮ ಮುಂದುವರಿಯಲಿ, ಪ್ರತಿ ಗ್ರಾಮವೂ ಕೂಡ ಎಲ್ಲ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಪ್ರಗತಿಪರ ವಿಚಾರಗಳಿಂದ ಶೈಕ್ಷಣಿಕವಾಗಿ ಪ್ರತಿಯೊಂದು ಮಗುವೂ ಕೂಡ ಆರ್ಥಿಕವಾಗಿ ಡೆವಲಪ್ ಆಗಲಿ ಅಂತೇಳಿ ಸಾಕಷ್ಟು ಅನುದಾನವನ್ನು ಬಿಡ್ತವೆ. ಇವತ್ತು ಪ ಅದಕ್ಕೆ ತನ್ನದೇ ಆದ ಕೆಲವು ಅಧಿಕಾರಿಗಳನ್ನು ನೇಮಕ ಮಾಡುತ್ತೆ, ಸಾರ್ವಜನಿಕರಿಗೆ ಕೆಲಸವನ್ನು ಮಾಡಿಕೊಡ್ಲಿ ಅಂತ. ಇವತ್ತು ಏನಪ್ಪ ವಿಚಾರ ಅಂದರೆ, ಸರ್ವೆ ನಂಬರ್ ನೂರ ಅರವತ್ತ ಒಂದರಲ್ಲಿ ಕುರುಬ್ರಳ್ಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನೋ ಒಂದು ದೂರನ್ನು ಕೊಡ್ತೀವಿ, ಬೃಹತ್ ಅಕ್ರಮವಾಗಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಭೂ ಪರಿವರ್ತನೆ ಮಾಡ್ಕೊಂಡಿದ್ದಾರೆ, ಒಂದು ಪ್ಲ್ಯಾನಿಂಗ್ ತೊಗೊಳ್ದಲೇ, ಒಂದು ನಕ್ಷೆ ಅನುಮೋದನೆಯನ್ನು ಪಡೆಯದೆ, ಯಾವುದೇ ಒಂದು ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಒಂದು ಅನುಮೋದನೆಯನ್ನು ಪಡೆಯದೇ ಇವತ್ತು ಏಕಾಏಕಿ ಬೃಹತ್ ಮಟ್ಟದ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಪಂಚಾಯತಿ ವ್ಯಾಪ್ತಿಗೆ ದೂರನ್ನು ಕೊಡ್ತೀವಿ, ಇದನ್ನು ತನಿಖೆ ಮಾಡಿ ಏನಾಗಿದೆ, ಈ ಅಕ್ರಮ ಕಟ್ಟಡದ ವಿರುದ್ಧ ಕ್ರಮ ಕೈಗೊಳ್ಳಿ, ನೋಟಿಸ್ ಕೊಡಿ, ತೆರವುಗೊಳಿಸಿ, ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ರೀತಿ ಕ್ರಮವನ್ನು ಜರುಗಿಸಿ ಅಂತ ನಾವು ದೂರನ್ನು ಕೊಡ್ತೀವಿ. ಈ ಪಂಚಾಯತಿಗೆ ದೂರನ್ನು ಕೊಟ್ಟಿದ್ರು ಕೂಡ ಅವರು ಯಾವುದೇ ರೀತಿಯಾಗಿ ನಮಗೆ ಹಿಂಬರವನ್ನು ಕೊಡೋದಿಲ್ಲ, ಒಂದು ರೆಸ್ಪಾನ್ಸ್ ಕೂಡ ಕೊಡೋದಿಲ್ಲ. ಆಮೇಲೆ ತದನಂತರ ನಾವೇನು ಮಾಡ್ತೀವಿ, ಇದನ್ನು ತನಿಖೆಗೆ ಹಾಕ್ತೀವಿ. ತನಿಖೆಗೆ ಆದಮೇಲೆ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಈ ಪಂಚಾಯತಿ ಒಂದು ಲೆವೆನ್ ಬಿ ಈ ಸ್ವತ್ತನ್ನು ಮಾಡಿಕೊಡ್ತಾರೆ. ಲೆವೆನ್ ಬಿ ಈ ಸ್ವತ್ತನ್ನು ಮಾಡಿಕೊಟ್ಟ ಮೇಲೆ ನಾವೇನು ಹೇಳ್ತೀವಿ, ಇದಕ್ಕೆ ಸಂಬಂಧಪಟ್ಟ ಇ ಒ ಆಗಿರ್ಬೋದು, ಸಿ ಇ ಒ ಕಚೇರಿಗೆ ಹೋಗಿ ದೂರನ್ನು ಕೊಡ್ತೀವಿ, ಇದನ್ನು ತನಿಖೆ ಮಾಡಿ. ಈಗ ಸ್ಥಳೀಯ ವಿಚಾರಕ್ಕೆ ಸಂಬಂಧಪಟ್ಟಿಗೆ ಭೂ ಪರಿವರ್ತನೆ ಅವರು ಟೌನ್ ಪ್ಲ್ಯಾನಿಂಗ್ ಟೌ ಇದು ಟೌನ್ ಪ್ಲ್ಯಾನಿಂಗ್ ಹೋಗ್ಬಿಟ್ಟು ಪ್ಲ್ಯಾನಿಂಗ್ ತೊಗೊಳ್ಬೇಕಾಯಿತು, ನಕ್ಷೆ ಅನುಮೋದನೆಯನ್ನು ಪಡೆ ತೊಗೊಳ್ಬೇಕಾಗಿತ್ತು. ಆದರೆ ಯಾವುದೇ ರೀತಿ ನಕ್ಷೆ ಅನುಮೋದನೆ ಪಡೆಯೋದಲ್ಲೇ ಇವರು ಏಕಾಏಕಿ ಒಂದು ಗೃಹ ಬಡಾವಣೆ, ವಸತಿ ಬಡಾವಣೆಯಲ್ಲಿ ಲೇಔಟ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ಎಲ್ಲರಿಗೂ ಕೂಡ ಒಂದು ಪ್ಲ್ಯಾನಿಂಗ್ ತೊಗೊಳ್ದೆ ಇವರು ಏಕಾಏಕಿ ಲೆವೆನ್ ಬಿ ಉಂಡೆನ ಖಾತೆ ಥರ ಕೊಡ್ತಾರೆ. ಕೊಟ್ಟ ನಂತರ ಇವ್ರು ಲೆವೆನ್ ಬಿ ಆದಮೇಲೆ ಇವರು ಯಾಕೆ ಇವರು ನೋಟಿಸ್ ಕೊಡಲ್ಲ, ಕಟ್ಟಡವನ್ನು ಯಾಕೆ ತೆರವುಗೊಳಿಸಲ್ಲ? ಇಲ್ಲ ಅದಾದ ಪಕ್ಷದಲ್ಲಿ ಏನು ಕಟ್ತಾ ಇದ್ದಾರೆ ಈಗ, ಅಟ್ಲೀಸ್ಟು ಅಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾರೆ, ಅವರ ಸುರಕ್ಷತೆ ಕ್ರಮಗಳೇನಿದೆ, ಅಗ್ನಿಶಾಮಕ ದಳದಿಂದ ಎನ್ ಒ ಸಿ ತೊಗೊಂಡಿದ್ದಾರಾ, ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಏನೋ ಪರ್ಮಿಷನ್ ತೊಗೊಂಡಿದ್ದಾರಾ, ಇಲ್ಲ ಪಂಚಾಯತಿಂದ ಪರ್ಮಿಷನ್ ತೊಗೊಂಡಿದ್ದಾರಾ, ಯಾವುದಿಂದ ಅಪ್ರೂವಲ್ ತೊಗೊಂಡಿದ್ದಾರೆ, ಏನಾನು ಕೇಳಿದರೆ ನಾವು ಯಾವುದೇ ರೀತಿಯಾಗಿ ಸ್ಪಂದನೆಯನ್ನು ನೀಡಲ್ಲ. ಸಂಬಂಧಪಟ್ಟ ಇ ಅವರು ಕೂಡ ಖುದ್ದಾಗಿ ಹೇಳ್ತಾರೆ, ನೀವು ಲೆವೆನ್ ಬಿ ಖಾತೆಯನ್ನು ಮಾಡಿಕೊಟ್ಟಿದ ಮೇಲೆ ನಿಮ್ಮ ವ್ಯಾಪ್ತಿಗೆ ಬರ್ತಾ ಇದೆ, ಕೂಡಲೇ ಇದನ್ನು ತನಿಖೆ ಮಾಡಿ, ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ರೀತಿ ಕ್ರಮವನ್ನು ಜರುಗಿಸಿ. ಅಲ್ಲೂ ಕೂಡ ಖುದ್ದಾಗಿ ಹೇಳ್ತಾರೆ. ಅದಾದ ನಂತರವೂ ಕೂಡ ಯಾವುದೇ ರೀತಿ ಕ್ರಮವನ್ನು ಕೈಗೊಳ್ಳಲ್ಲ. ನಾವು ಅರ್ಥ ಮಾಡ್ಕೋಬೇಕಾದ ವಿಚಾರ ಅಂದರೆ, ನೀವು ಅಧಿಕಾರಿಗಳಾಗಿದ್ದೀರಿ, ಸಾರ್ವಜನಿಕ ಬಂದಂಥ ದೂರುಗಳನ್ನು ನೀವು ಪ್ರಶ್ನೆ ಮಾಡ್ತೀವಿ, ಅದರ ಬಂದಾದ್ಮೇಲೆ ನೀವು ಯಾಕೆ ನೀವು ಪ್ರಶ್ನೆ ಮಾಡಿ ಸಂಬಂಧಪಟ್ಟಿಗೆ ನೋಟಿಸನ್ನು ಕೊಟ್ಟು ಅದನ್ನು ಕೂಡ ಕೆಲಸವನ್ನು ಸ್ಥಗಿತಗೊಳಿಸೋದಾಗಲಿ, ಅಕ್ರಮ ಕಟ್ಟಡ ಒಂದು ಬ್ಯಾನರ್ ಹಾಕೋದಾಗಲಿ, ಯಾಕೆ ನೀವು ಒಂದು ವಿದ್ಯುತ್ ಸಂಪರ್ಕ ಆಗಿರ್ಬೋದು, ಇಲ್ಲ ನೀರಿನ ಸಂಪರ್ಕವಾಗಿರ್ಬೋದು, ಅದನ್ನು ಕಡಿತಗೊಳಿಸ್ಬೇಕಾಗಿತ್ತಲ್ಲ, ಇಲ್ಲ ಆ ಖಾತೆಯನ್ನು ರದ್ದುಗೊಳಿಸ್ಬೇಕಾಗಿತ್ತಲ್ಲ, ನೀವು ಯಾಕೆ ಮಾಡ್ತಾ ಇಲ್ಲ? ಮತ್ತು ನೀವು ಕೇಳೋದೆಲ್ಲ ಉಡಾಫೆ ಉತ್ತರ, ನಾವು ಯಾರೆಲ್ಲ ಪ್ರಶ್ನೆ ಮಾಡಬೇಕು? ನಾನು ಕೇ ತಹಸೀಲ್ದಾರ್ಗೆ ಹೇಳ್ತೀವಿ, ಉಪ ಡೆಪ್ಟಿ ತಹಸೀಲ್ದಾರ್ಗೆ ಹೇಳ್ತೀವಿ, ಇ ಒಗೆ ಹೇಳ್ತೀನಿ, ಸಿ ಒಗೆ, ಎಲ್ಲ ಅಧಿಕಾರಿಗಳು ಕೊಟ್ಟು ಮತ್ತೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು ಮತ್ತು ಅಕ್ರಮ ನಾವು ಹೇಗೆ ಖಂಡಿಸಬೇಕು ಹೋರಾಟಗಾರರಿಗೆ ಇದ್ಕೊಂಡು. ಸೊ ಇದೇ ಚನ್ನಹಳ್ಳಿ ಗ್ರಾಮ ಪಂಚಾಯತಿ ವಿಚಾರಕ್ಕೆ ಸಂಬಂಧಪಟ್ಟ ಸಾಕಷ್ಟು ವಿಚಾರಗಳು ದೂರುಗಳನ್ನು ಬರ್ತವೆ. ಯಾವುದೋ ಪುಟ್ಟಯ್ಯನ ಹಳ್ಳಿ ಗ್ರಾಮ ಸ್ಪಂದ ಪುಟ್ಟಯ್ಯನ ಹಳ್ಳಿ ಪುಟ್ಟಯ್ಯನ ಪಾಳ್ಯನ ಒಂದು ಹಳ್ಳಿಗೆ ಸಂಬಂಧಪಟ್ಟಂಗೆ ಒಂದು ಗೋಮಾಳ ಜಾಗದಲ್ಲಿ ಖಾತೆಯನ್ನು ಮಾಡಿರ್ತಾರೆ. ಅದಕ್ಕೆ C C ninety four C ಸಿಯನ್ನು ಕೊಟ್ಟಿರ್ತಾರೆ. ಅಲ್ಲಿ ಏಕಾಕಿ ಮನೆಯನ್ನು ಕಟ್ಟಿರ್ತಾರೆ. ಒಂದು ಮರವನ್ನು ಬೇರುಗಳು ಹಾಲು ಮರದ ಬೇರನ್ನು ಕಡಿದು ಅದ್ರ ಬಗ್ಗೆ ದೂರನ್ನು ಕೊಡ್ತೀವಿ, ಕೈ ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀವಿ. ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಯಾವುದೋ ಒಂದು ಇಂಡಸ್ಟ್ರಿಯಲಿಗೆ ಸಂಬಂಧಪಟ್ಟಂಗೆ ನಮ್ಮ ಏನು ನಮ್ಮ ಕೇಸ್ ವರ್ಕರ್ ಸಿಬ್ಬಂದಿಗಳು ಏನು ಮಾಡ್ತಾರೆ, ಒಂದು ಬ ಈ ಗ್ರಾಮ ಪಂಚಾಯತಿಯಲ್ಲಿ ಪ್ಲಾಸ್ಟಿಕ್ ನಿಷೇಧ ಆಗಿದ್ರು ಕೂಡ ಪ್ಲಾಸ್ಟಿಕ್ಕನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ದೂರನ್ನು ಕೊಡ್ತಾರೆ. ಅದನ್ನು ಕೂಡ ಹೋಗ್ತಾರೆ, ನಾವು ಅನುಮತಿಯನ್ನು ಕೊಟ್ಟಿಲ್ಲ, ನಮ್ಗೆ ಸಂಬಂಧ ಇಲ್ಲ ಥರ ಒಂದು ಉಡಾಫೆ ಉತ್ತರನ ಕೊಡ್ತಾರೆ. ಅಂದರೆ ಇನ್ನು ಯಾರನ್ನ ಪ್ರಶ್ನೆ ಮಾಡಬೇಕು ಈ ಪಂಚಾಯತಿಲಿ ನಾವು? ಅದಕ್ಕೆ ನಾವು ಹೋಗಿ ಖುದ್ದಾಗಿ ಪೊಲ್ಯೂಷನ್ ಬೋರ್ಡನ್ನು ಕರೆಸಿ ಅದನ್ನು ಫ್ಯಾಕ್ಟ್ರಿನ ಸೀಸ್ ಮಾಡ್ತೀವಿ ಅಂದರೆ ಇವ್ರಿಗೆ ನಾವು ದೂರು ಕೊಡೋದು ಯಾವುದಕ್ಕೋಸ್ಕರ ನಾವು ದೂರನ್ನು ಕೊಡಬೇಕಾಗ್ತವೆ? ಈ ಪಂಚಾಯತಿಗೆ ಸಂಬಂಧ ಕೊಟ್ಟಂಗೆ ಸರ್ವೆ ನಂಬರ್ ಹನ್ನೆರಡು ಹದಿಮೂರು ಒನಗ್ನಟಿಗಳಲ್ಲಿ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾಗಿ ಗೋಮಾಳ ಜಮೀನಿದೆ. ಇಲ್ಲಿ ಸಾಕಷ್ಟು ರೀತಿಯಾಗಿ ನಿವೇಶನಗಳ ಮಂಜೂರಾತಿ ಮಾಡಿದ್ದಾರೆ. ಇಲ್ಲಿ ಯಾರಿಗೆ ಸೈಟ್ಗಳನ್ನ ಕೊಡ್ತಾ ಇದ್ದಾರೆ, ಯಾರಿಗೆ ಹಕ್ಕುಪತ್ರಗಳನ್ನ ಮಾಡ್ಕೊಡ್ತಾರೆ, ಯಾರಿಗೆ ಖಾತೆಗಳನ್ನ ಮಾಡ್ಕೊಡ್ತಾ ಇದ್ದಾರೆ, ನಾವು ಅದನ್ನು ಪ್ರಶ್ನೆ ಮಾಡಬೇಕಾಗಿದೆ. ಇಲ್ಲಿ ದುಡ್ಡಿರೋರಿಗೆ, ರಾಜಕೀಯವಾಗಿ ಬಲವಾಗಿರೋರಿಗೆ ಮತ್ತು ಯಾರು ಆರ್ಥಿಕತೆಯಿಂದ ಇದ್ದಾರೆ, ಯಾರು ಅಧಿಕಾರ ವರ್ಗದಲ್ಲಿದ್ದಾರೆ ಅಂಥವ್ರಿಗೆ ಖಾತೆಗಳನ್ನ ಮಾಡ್ಕೊಡ್ತಾ ಇದ್ದಾರೆ.
ಓಕೆ, ರೆಡಿ, ಹೇಳಿ.
ಒನನಟ್ಟಿಲಿ ಹನ್ನೊಂದು ಹನ್ನೆರಡು ಹದಿಮೂರು ಸರ್ವೆ ನಂಬರಲ್ಲಿ ಹಣದ ಬಲ, ರಾಜಕೀಯ ಬಲ, ಸರ್ವೆ ನಂಬರಲ್ಲಿ ಜಾಗವನ್ನು ಮಾರಿ ಹಣಕ್ಕೋಸ್ಕರ ಜಾಗ ಮಾರೋ, ಬಡವ್ರಿಗೋಸ್ಕರ ಬಿಟ್ಟಿರೋಂಥ ಜಾಗನ, ಗೋಮಾಳನ ಹಣಕ್ಕೋಸ್ಕರ ಮಾರಿದ್ದಾರೆ. ಬಡವ್ರಿಗೆ ಜಾಗನೇ ಇಲ್ಲ. ಬಡವರ ವಸ್ತುನ ಹಣಕ್ಕೋಸ್ಕರ ಮಾರ್ಕತ್ತಿದ್ದಾರೆ. ನಾವೆಲ್ಲಿ ಬದುಕಬೇಕು? ಈ ಗ್ರಾಮ ಪಂಚಾಯ್ತಿಗೆ ಬಂದರೆ ಬೇ ಬೇಜವಾಬ್ದಾರಿ ಉತ್ತರ, ಏನು ಮಾಡ್ಕೊತೀರ ಮಾಡ್ಕೋಗಿ ಅಂತ ಹೇಳ್ತಾರೆ ಒಬ್ಬ P U P D U. ಏನು ಯಾರನ್ನ ಕೇಳಬೇಕು ನಾವು, ಯಾರನ್ನ ದಂಡಿಸ್ಬೇಕು? ನಮ್ಮ ಗ್ರಾಮ ಪಂಚಾಯ್ತಿಲೇ ನಮಗೆ ಕೊಟ್ಟಂಥ ಕಂಪ್ಲೇಂಟ್ಗೆ ಒಂದು ಸಂಘಟನೆಯವ್ರಿಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅಂದರೆ ಸಾರ್ವಜನಿಕರಿಗೆ, ಸಾಮಾನ್ಯ ಜನಕ್ಕೆ ಹೆಂಗೆ ಕೊಡ್ತೀರಾ ಮಾಹಿತಿನ? ಹೆಂಗೆ ಸ್ಪಂದಿಸ್ತಾರೆ? ಯಾವುದೇ ಗ್ರಾಮ ಪಂಚಾಯ್ತಿಲಿ ಆಗಲಿ ನಾವು ಕೊಟ್ಟಂಥ ದೂರುಗಳನ್ನೇ ದೂರುಗಳಿಗೆ ಸರಿಯಾಗಿ ಸ್ಪಷ್ಟನೆ ಕೊಡಲ್ಲ. ಯಾವ ಅಧಿಕಾರಿಗಳು ಅಷ್ಟೇ, ಯಾವ ಅಧಿಕಾರಿಗಳು ಕೈ ಸಾಮಾನ್ಯ ಇಲ್ದೇ ಏನೂ ಮಾಡೋಕ್ಕಾಗಲ್ಲ. ಇವರೆಲ್ಲ ಒಂದಾಗೆ ಹಣದ ಬಲ, ಜನದ ಬಲ, ರಾಜಕೀಯ ಬಲ ಎಲ್ಲದೂ ಸೇರೇನೆ ಇವರು ಮಾಡೋದು. ಸಾರ್ವಜನಿಕ ಹೋರಾಟಗಾರರಿಗೆ ಬಂದರೆ ಸರಿಯಾದ ಮಾಹಿತಿ ಕೊಡಲ್ಲ. ದಯವಿಟ್ಟು ಚನ್ನೇನಹಳ್ಳಿ ಗ್ರಾಮ ಪಂಚಾಯತಿ, ಹೊನ್ನನಟ್ಟಿ ಗ್ರಾಮ ಪಂಚಾಯತಿ ಹೊನ್ನನಟ್ಟಿ ಇದರಲ್ಲಿ ಹನ್ನೊಂದು ಹನ್ನೆರಡು ಹದಿಮೂರು ಸರ್ವೆ ನಂಬರಲ್ಲಿ ಮಾಡಿರೋಂಥ ಕಟ್ಟಡವನ್ನು ತೆರವುಗೊಳಿಸಬೇಕು. ಖಂಡಿತ ನಮಗೆ ಬಡವ್ರಿಗೆ ಸಿಕ್ಕಂಥ ವಸ್ತು ಸಿಗಬೇಕು ಅಲ್ಲಿ.
ನಿಮ್ಮ ಪರಿಚಯ?
ಪ್ರೇಮ ಅಂತ ರಾಜ್ಯ ಮಹಿಳಾ ಅಧ್ಯಕ್ಷರು ಅಂಬೇಡ್ಕರ್ ಅಂಬೇಡ್ಕರ್ ಸೈನ್.
ಅಧ್ಯಕ್ಷರು ಅಂಬೇಡ್ಕರ್ ವಿಶ್ವನಾಥ್ ಅಂಬೇಡ್ಕರ್ ಸರ್
ನಮಸ್ಕಾರ.
ಬಿಲ್ ಕಲೆಕ್ಟರ್ ಇರ್ತಾರೆ, ಕಂದಾಯ ವಸೂಲಿಗಾರರು ಇರ್ತಾರೆ. ಅಲ್ಲಿನೇ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಏನು ಆಗ್ತಾಯಿದೆ, ಏನು ಹೋಗ್ತದೆ, ಗ್ರಾಮ ಸಹಾಯಕ ಆಗಿರ್ಬೋದು, ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಲೆಕ್ಕಾಧಿಕಾರಿ ಆಗಿರ್ಬೋದು, ಇಲ್ಲ ಅದು ಬೇಡ ಪಂಚಾಯತ್ ವ್ಯಾಪ್ತಿ ಬಿಲ್ ಕಲೆಕ್ಟರ್ಗಳು ಇರ್ತಾರೆ.
ವಾಟರ್ ವಾಟರ್ ಮ್ಯಾನ್ಗಳು ಇರ್ತಾರೆ. ಅವರು ಯಾಕೆ ಅಬ್ಸರ್ವ್ ಮಾಡೋ ಕಟ್ಟಡ ಇಲ್ಲಿ ದೊಡ್ಡ ಮಾಡ್ತಾರೆ ಕಾಣ್ತಾರೆ, ಕಣ್ಣಿಗೆ ಕಾಣಲ್ವ? ಪಂಚಾಯತಿ ಮಾತ್ರ ಅವ್ರ ಕಣ್ಣಿಗೆ ಮೈ ಇಷ್ಟು ಕ್ಯಾಬಿನ್ ಕಾಣಿಸೋದು. ಅವ್ರು ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋ ಸಂದರ್ಭದಲ್ಲಿ ಐದು ಆರು ಆರು ಫ್ಲೋರನ್ನು ಒಂದು ಬೃಹತ್ ಕಟ್ಟಡ ಕಟ್ತಾ ಇದ್ದಾರೆ ಅಂದರೆ ಎರಡೇ ಬರೀ ಎರಡು ಸೈಟಲ್ಲಿ ಅವ್ರು ಎಲ್ಲಿ ಹೋಗಿದ್ರು? ಆವಾಗಲೇ ದೂರ ಬಂದಾಗ ಆವಾಗಲೇ ನೋಟಿಸ್ ಕೊಟ್ಟು ಲೆವೆನ್ ಬಿ ಖಾತೆ ಮಾಡಿದ್ದಾರೆ ಅಂದಮೇಲೆ ಖಾತೆ ಆಗಿ ಲೆವೆನ್ ಬಿ ಖಾತೆನ ಮಾಡಿಕೊಟ್ಟಿದ ಮೇಲೆ ಯಾರಿಗೆ ಅದನ್ನು ಗಮನಕ್ಕೆ ಬರಬೇಕಾಗಿರೋದು? ಪಂಚಾಯತಿ ಒಬ್ಬ ಅಧಿಕಾರಿಗೆ ಬರಬೇಕಾಗಿರೋದು, ಪಂಚಾಯತಿ ಇಲಾಖೆಗೆ ಬರಬೇಕಾಗಿರೋದು. ಅದನ್ನು ಕ್ರಮ ತೊಗೊಂಡು ಇಮಿಡಿಯೇಟ್ ಆ ಕಟ್ಟಡದ ಬಗ್ಗೆ ಒಂದು ನೋಟಿಸ್ ಕೊಡ್ಬೋದಾಗಿತ್ತಲ್ವ? ನಾವು ದೂರು ಕೊಟ್ಟರು ಕೂಡ ನೋಟಿಸ್ ಕೊಟ್ಟಿಲ್ಲ. ಎಷ್ಟು ಸುಮಾರು ಅವ್ರೇನು ಮಾಡ್ತಾರೆ, ಎಲ್ಲ ಫುಲ್ ಕಟ್ಬಿಡ್ಲಿ, ಆಮೇಲೆ ಕೋರ್ಟಿಂದ ಸ್ಟೇ ತಂದ್ಬಿಡೋಣ, ಮುಗ್ದ ಹೋಯ್ತಲ್ಲ. ಇದು ನಾವು ನೇರವಾಗಿ ಹೇಳ್ಬೋದು, ಏನು ಶಾಮೀಲಾಗಿದ್ದೀರ ಹಂಗಾರೆ ನೀವು ಮಾಲೀಕರ ಜೊತೆ ಶಾಮೀಲಾಗಿದ್ದೀರಾ? ಒಬ್ಬ ಹೋರಾಟಗಾರರು ಇಲ್ಲ ಒಬ್ಬ ಸಾರ್ವಜನಿಕ ಒಬ್ಬ ವ್ಯಕ್ತಿ ಬಂದು ನಾವು ದೂರನ್ನು ಕೊಡ್ತಾ ಇದ್ದೀವಿ ಅಂದರೆ ನೀವು ಒಬ್ಬ ಅಧಿಕಾರಿಯಾಗಿದ್ಕೊಂಡು ನೀವು ಯಾಕೆ ಕ್ರಮಗಳನ್ನ ತಗೊಳ್ಳಲ್ಲ? ಅದು ತಪ್ಪಾಗಿದೆಯಾ ಸರಿಯಾಗಿದೆ ನೀವು ತನಿಖೆ ಮಾಡ್ಬೇಕು ತಾನೆ. ನೀವು ತನಿಖೆನೇ ಮಾಡ್ದಲೆ ನೀವು ಓವರಾಲ್ ಬಂದ್ಬಿಟ್ಟು ಏ ನಮಗೆ ಗೊತ್ತಿಲ್ಲ ವಿಚಾರ, ನಮಗೆ ಗಮನಕ್ಕಿಲ್ಲ ಅಂದ್ರೆ ಎಷ್ಟು ಸಾರಿ ನಮಗೆ ಬರಲ್ಲ ಅಂತ ಹೇಳ್ತಾರೆ ಗುಡ್ ಆಫ್. ಆಮೇಲೆ ಕೆಲವೊಂದು ವಿಚಾರವನ್ನು ಹೇಳ್ತಾರೆ, ಸೀಲ್ ಬಂದು ಫೋರ್ಜರಿ ಆಗಿದ್ದಂತೆ. ಅವ್ರು ಕೊಟ್ಟದ್ದು ಉತ್ತರ ನನಗೆ ಸೀಲೆ ಫೋರ್ಜರಿ ಆಗಿಬಿಟ್ಟಿದೆ. ಬ್ಯಾ ತಾವರೆಕೆರೆ ಪೊಲೀಸ್ ಸ್ಟೇಷನಲ್ಲಿ ಎನ್ ಸಿ ಆರ್ ಮಾಡ್ತೀನಿ, ಎಫ್ ಐ ಆರ್ ಮಾಡ್ಕೊಡ್ತಿಲ್ಲ, ಯಾರಪ್ಪ ಫೋರ್ಜರಿ ಮಾಡ್ತಾರೆ ಸೀಲ್ಗಳನ್ನ? ಅರ್ಥ ಮಾಡ್ಕೊಳ್ಳಿ. ಇದ್ರ ಫ
ಒಬ್ಬ ಸರ್ಕಾರಿ ಅಧಿಕಾರಿ ಪಿ ಡಿ ಓದೇ ಸೀಲು ಸಿಗ್ನೇಚರು ಸೀಲು ಮತ್ತು ಫೋರ್ಜರಿ ಆಗಿದೆ ಅಂದರೆ ಹೆಂಗೆ ಸರ್ ಇದು?
ಇದು ನಾನು ನಿಜವಾಗ್ಲೂ ಇದನ್ನು ನಗಬೇಕು ಅನಿಸುತ್ತೆ ನಮಗೆ. ಒಬ್ಬ ಪ್ರತಿಷ್ಠಿತ ಒಬ್ಬ ಪಿ ಡಿ ಒ ಅಧಿಕಾರಿಯಾಗಿದ್ಕೊಂಡು ನನ್ನ ಸೀಲೆ ಫೋರ್ಜರಿ ಆಗ್ತಿದೆ ಅಂದರೆ ನಾವು ಯಾವ ವ್ಯವಸ್ಥೆಯಲ್ಲಿದ್ದೀವಿ? ಇವರೇನು ಕೇಸ್ ಮಾಡಿಸಿದಾರೆ ಹೋಗಲಿ, ಹೆಂಗೆ ಪಿ ಡಿ ಒ ತಮ್ಮ ಇಂಪ್ರೆಷನ್ ಕೊಡ್ತಾರೆ, ಲೆವೆನ್ ಬಿ ಖಾತೆ ಆಗುತ್ತದೆ ಎಲ್ಲಾದ್ರೂ ಖಾತೆಗಳು ಮಾಡಿಕೊಡ್ತಾರಾ? ಪಿ ಡಿ ಒ ಗಮನಕ್ಕೆ ಬರ್ದಂಗೆ ಇಲ್ಲ ಅವದ್ರಷ್ಟಿಗೆ ಆದರೆ ಏನು ಇಂಟರ್ನೆಟ್ ಕಟ್ಟೋಗ್ಬಿಡ್ತಾ ಅಪ್ಲೋಡ್ ಆಗೋದಕ್ಕೆ? ಅರ್ಥ ಮಾಡ್ಕೊಳ್ಳಿ. ಇವ್ರು ಆರು ಐದಾರು ಫ್ಲೋರ್ ಕಟ್ಟಬೇಕಾದ್ರೂ ಸುಮ್ಮನೆ ಇದ್ದು ಇವಾಗ ನಾವು ಹೋರಾಟಕ್ಕೆ ಇಳಿದ ಮೇಲೆ ನೀವು ಇವಾಗ ನೋಟಿಸ್ ಕೊಡ್ತೀನಿ, ನಾನು ಇವಾಗ ಸ್ಟಾಪ್ ಮಾಡ್ತೀನಿ ಅಂತ ಆಗಲ್ಲ. ಬಿಲ್ಡಿಂಗ್ ಹೊಡೆದಾಕ್ಬೇಕಾಗಿ ನಮ್ಮ ಮುಂಚೆ ನೀವು ಅದನ್ನು ಬೇಸ್ಮೆಂಟಲ್ಲಿ ಕಟ್ಟಬೇಕಾದ್ರೆ ನೀವು ಅದನ್ನು ಪರೀಕ್ಷೆ ಮಾಡಬೇಕಾಗಿತ್ತು, ತನಿಖೆ ಮಾಡಬೇಕಾಗಿತ್ತು. ನೀವು ತನಿಖೆನೇ ಮಾಡ್ದಲೇ ನೀವು ನೋಟಿಸ್ ಕೊಡ್ದಂಗೆ ನೀವು ಕೊನೆಗಾಲಕ್ಕೆ ಐದಾರು ಫ್ಲೋರ್ ನೀವು ಕಟ್ಬಿಟ್ಟಾದ್ಮೇಲೆ ನೀವು ಇವಾಗ ಆ್ಯಕ್ಷನ್ ತೊಗೊಳ್ತೀನಿ ಆ್ಯಕ್ಷನ್ ತೊಗೊಳ್ತೀನಿ ಇಷ್ಟು ನೀವು ಶಾಮೀಲಾಗಿದ್ರೆ ಇಲ್ಲಿ ಮಲಗಿದ್ರೆ ನೀವೇನು ನಿದ್ದೆ ಮಾಡ್ತಾಯಿದ್ರೆ ಇಷ್ಟು ನೀವು ಹಂಗಾರೆ ಅಲ್ವೇ? ಈ ವಿಚಾರವನ್ನು ನಾವು ಸಾಕಷ್ಟು ಬಾರಿ ಹೇಳ್ತಾ ಇರ್ತೀವಿ. ಪಂಚ ಈ ಪಂಚಾಯತಿ ಸಂಬಂಧಪಟ್ಟಂಗೆ ಸಾಕಷ್ಟು ಹಗರಣಗಳಿವೆ. ಇವೆಲ್ಲನೂ ಕೂಡ ನಾವು ಹೇಳ್ಬಂದು ಇಲ್ಲಿ ಈ ಸ್ವತ್ತುಗಳಿಗೆ ಸಂಬಂಧಪಟ್ಟಂತೆ ಕೆಲವು ವ್ಯಕ್ತಿಗಳು ಮುಖಂಡರು ಯಾರ್ಯಾರಿದ್ರೆ ಅವನ ಗೋಮಾಳದಲ್ಲಿ ಲೇಔಟ್ಗಳನ್ನು ಮಾಡಿ ಈ ಸ್ವತ್ತುಗಳು ಯಾವ್ಯಾವಾಗಿದೆ ಅವೆಲ್ಲನೂ ಕೂಡ ತನಿಖೆ ಆಗಬೇಕು ಸಂಪೂರ್ಣವಾಗಿ. ನಾವು ಏನು ಪ್ರಸ್ತಾಪ ಮಾಡ್ತಾ ಸರ್ವೆ ನಂಬರ್ ಹನ್ನೆರಡು ಹಾಗೂ ಹದಿಮೂರು ಒನಗ್ನಟ್ಟಿಲಿ ಏನು ಗೋಮಾಳ ಇದೆ, ಆಶ್ರಯ ಯೋಜನೆಯಲ್ಲಿ ಏನೆಲ್ಲ ಸೈಟ್ಗಳು ಡಿಕ್ಲೇರ್ ಮಾಡಿದರೆ ಕೊಟ್ಟಿದ್ದಾರೆ ಬಡವ್ರಿಗಂತ, ಯಾರಿಗೆ ಕೊಟ್ಟಿದ್ದಾರೆ? ಒಬ್ಬೊಬ್ಬ ವ್ಯಕ್ತಿಯೂ ಕೂಡ ಮೂರಿಂದ ನಾಲ್ಕೈದು ಸೈಟನ್ನು ತಗೊಂಡಿದ್ದಾನಂತೆ ವ್ಯಕ್ತಿ, ಅದೆಲ್ಲನೂ ಕೂಡ ತನಿಖೆ ಆಗಬೇಕು.
ಸರ್, ಈಗ ಮುಂದೆ ಹೋರಾಟ ಯಾವ ರೀತಿ ಇರ್ತದೆ ನಿಮ್ಮದು?
ಈಗ ಈ ಮಾಧ್ಯಮದ ಮುಖಾಂತರ ನಾವು ಏನು ಹೇಳಿದ್ದೀನಿ ಅಂದರೆ, ಇದನ್ನು ಇವ್ರ ಗಮನಕ್ಕೆ ಈಗ ಮಾಧ್ಯಮದ ಮುಖಾಂತರ ಗಮನಕ್ಕೆ ತೊಗೊಂಬಂದಿದ್ದೀನಿ. ಇವತ್ತಿಗೆ ನಾನು ನಾನು ಸೂಕ್ತವಾದ ಹೋರಾಟನ ಮಾಡಬೇಕಾಗಿತ್ತು. ಕೆಲವೊಂದು ಅನುಮತಿ ಸಿಗದಲ್ಲೇ ಇರೋ ಕಾರಣ ಒಂದು ಪತ್ರಿಕಾಗೋಷ್ಠಿನ ಏರ್ಪಡಿಸಿದ್ದೀನಿ. ಇವತ್ತು ನೋಡ್ತೀವಿ, ಇನ್ನೊಂದು ಎರಡು ಮೂರು ದಿನಗಳ ಕಾಲಾವಕಾಶ ಕೊಡ್ತೀವಿ. ಇದಕ್ಕೇನಾದರೂ ಸರಿಯಾಗಿ ಕಟ್ಟಡವನ್ನು ಸ್ಥಗಿತಗೊಳಿಸಿಲ್ಲ, ನಮ್ಮ ಏನು ಬೇಡಿಕೆ ನಮ್ಮ ದೂರುಗಳು ಸರಿಯಾಗಿ ಇತ್ಯರ್ಥ ಆಗಿಲ್ಲ ಅಂದ ಪಕ್ಷದಲ್ಲಿ ಇದೇ ಪಂಚಾಯತಿ ಮುಂದೆ ಬೃಹತ್ ಮಟ್ಟದ ಅನಿರ್ದಿಷ್ಟಾವಧಿ ಕೂಡ ನಾವು ಕೂತ್ಕೊಂಡು ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ.
ಸರ್, ಈ ಒಂದು ವಿಷಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇ ಒ ಅವ್ರು ಏನು ಹೇಳ್ತಾರೆ ಸರ್? ಅವ್ರ ಗಮನಕ್ಕೆ ತಂದಿದ್ದೀರಾ?
ಈವರು ಈವರೆಗೆ ನೇರವಾಗಿ ಪಿ ಡಿ ಒನ ಕರೆಸಿದ್ರು. ಅವತ್ತು ನಾನು ಕೂಡ ಖುದ್ದಾಗಿದ್ದೆ. ಇದ್ದಂಥ ಸಂದರ್ಭದಲ್ಲಿ ಏನಾಗ್ತವೆ ಅಂದರೆ ಹೇಳಿದ್ರು ನೀವು ಲೆವೆನ್ ಬಿ ಕಾ ಇವ್ರು ಏನು ಹೇಳ್ತಾಯಿದ್ರೆ ಯಾವುದೋ ರೆವಿನ್ಯೂದಲ್ಲಿ ಕಟ್ಕೊಬಿಟ್ಟಿದ್ದಾರೆ, ನಮಗೆ ಬರಲ್ಲ ಹಂಗೆ ಹಿಂಗಿತ್ತು. ಪಿ ಡಿ ಒ ಹೇಳಿದ್ರು, ಸಾರಿ ಇವರು ಲೆವೆನ್ ಬಿ ಖಾತೆ ಮಾಡಿಕೊಟ್ಟಿದ್ರೆ ತಾನೇ, ನನ್ನ ಹತ್ರ ಡಾಕ್ಯುಮೆಂಟ್ ಸಮೇತ ಇದೆ. ಲೆವೆನ್ ಬಿ ನೀವು ಖಾತೆ ಮಾಡ್ಕೊಂಡು ಯಾರ ಜವಾಬ್ದಾರಿ ಬರ್ತದೆ? ಲೆವೆನ್ ಬಿ ಖಾತೆ ಆದಮೇಲೆ ಒಂದು ಸೈಟ್ಗೆ ಪಂಚಾಯತಿ ವ್ಯಾಪ್ತಿಗೆ ಒಳಪಡ್ತದೆ. ನೀವು ತಾನೇ ಇದೆಲ್ಲ ಮಾಡಬೇಕಾಗಿರೋ ಮುಂದಿನಿತ್ತು. ನೀವು ಜಾರ್ಕೊಬಿಟ್ರೆ ಅಲ್ಲಿ ಹೇಳಿತಾವ ಮಾತನ್ನ, ಸರ್ ಯಾರೋ ಸೀಲನ್ನು ಫೇಕ್ ಮಾಡ್ಕೊಬಿಟ್ಟಿದ್ದಾರೆ ಅಂತ ಅವಾಗ ಆ ಪ್ರಶ್ನೆನ ಖುದ್ದಾಗಿ ಇ ಒ ಮುಂದೆ ಹೇಳ್ದಂಥ ಪಿ ಡಿ ಅವರು.
ಅದಕ್ಕೆ ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ ಸರ್? ಇವಾಗ ಇವಾಗ ಒಬ್ಬರು ಸಿಗ್ನೇಚರ್ ಫೇಕ್ ಮಾಡಿದ್ದಾರೆ, ಅದು ಸರ್ಕಾರಿ ಅಧಿಕಾರಿದಂತೆ. ಏನು ಮುಂದೆ ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ ಸರ್ ಅವರು?
ಇದ್ರ ಬಗ್ಗೆ ಏನು ಮಾಹಿತಿನೂ ಕೂಡ ಇನ್ನೂ ಬಂದಿಲ್ಲ. ಇ ಒ ಗಮನಕ್ಕೂ ತೊಗೊಂಬಂದಿನಿ, C O C E O ಗಮನಕ್ಕೂ ಕೂಡ ತೊಗೊಂಬಂದಿನಿ, ಖುದ್ದಾಗಿ ನಾನು ತಹಸೀಲ್ದಾರ್ ಗಮನಕ್ಕೆ, ಡೆಪ್ಟಿ ತಹಸೀಲ್ದಾರ್ ಗಮನಕ್ಕೆ, ಎಲ್ಲರ ಗಮನಕ್ಕೂ ಕೂಡ ತೊಗೊಂಬಂದಿದ್ದೀನಿ. ಇವ್ರು ಏನು ಮಾಡ್ತಾರೆ, ಯಾರು ಕೂಡ ಕೈ ಕೊಟ್ಕೊಂಡು ಕೂತಿದ್ದಾರೆ ಅಷ್ಟೇ. ನಮ್ಗೆ ಯಾಕೆ ಮೋದಿ ಎಲ್ಲರೂ ಶಾಮೀಲಾಗ್ಬಿಟ್ಟಿದ್ದಾರೋ ಅಂತ ನನಗಂತೂ ಅನುಮಾನಪ್ಪ ಇದರಲ್ಲಿ ವಿಚಾರದಲ್ಲಿ. ಇವತ್ತು ಸರ್ಕಾರ ಕೆಲಸವನ್ನು ನೀವು ಇಷ್ಟೊಂದು ಕೆಲಸಕ್ಕೆ ಬೇಜವಾಬ್ದಾರಿಯಿಂದ ನೀವು ಕೆಲಸ ಮಾಡ್ತಾ ಇದ್ದೀರ ಅಂದರೆ ಯಾರನ್ನ ಪ್ರಶ್ನೆ, ನಮ್ಮಂಥ ಹೋರಾಟಗಾರರಿಗೆ ನೀವು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂದರೆ ಇನ್ನು ಬಡವ್ರ ಪಾಲಾಗಿರಬೇಕು.
ಸರ್, ನಾವು ಕೊಟ್ಟಿರೋ ಅಂಥ ಕೇಸ್ಗಳಿಗೂ ಅಷ್ಟೇ ಸರ್, ಅವ್ರು ಒಂದು ತಿಂಗ್ಳ ಒಳಗಡೆ ನಮ್ಗೆ ಅವರು ಅವ್ರ ಉತ್ತರ ಏನೈತೆ ಅದು ಕೊಡಬೇಕು ಸರ್. ಆದ್ರೆ ಅವರು ಒಂದು ತಿಂಗಳಾದ್ರೂ ಕೊಡೋ ಕೊಡೋದಿಲ್ಲ. ಮತ್ತು ನಾವೇನಾದರೂ ಕೇಳೋಕೆ ಹೋದರೆ ಅವತ್ತು ಬನ್ನಿ, ಇವತ್ತು ಬನ್ನಿ, ನಾಳೆ ಬನ್ನಿ, ಆ ಥರ ಹೇಳಿ ಕಳಿಸ್ತವ್ರೆ ಸರ್.
ಮುಂದೆ ಬನ್ನಿ, ಮುಂದೆ ಬನ್ನಿ.
ನಾವು ಕೊಟ್ಟಿರೋದು ಯಾವುದಕ್ಕೂ ದೂರಿಗೆ ಒಂದಕ್ಕೂ ಉತ್ತರ ಅವ್ರ ಕಡೆಯಿಂದ ಬರ್ತಾ ಇಲ್ಲ. ನಮ್ಮಂಥ ಸಂಘಟನೆಯವ್ರಿಗೆ ಈ ಥರ ಮಾಡ್ತಾವ್ರೆ ಅಂದರೆ ಇವರು ಇನ್ನು ಮಾಮೂಲಿ ಸಾರ್ವಜನಿಕರಿಗೆ ಯಾವ ಥರ ರೆಸ್ಪಾಂಡ್ ಮಾಡ್ತಾರೆ ಇವರು? ಆದ್ದರಿಂದ ಈ ಥರ ಪಿ ಡಿ ಒನ ನಮ್ಮ ಇದ್ರಲ್ಲಿ ಇಟ್ಕೋಬಾರ್ದು ಅಂತ ನಾವು ಕೇಳ್ಕೊತೀವಿ ಸರ್, ವಜಾಗೊಳಿಸಿ.
ತಮ್ಮ ಹೆಸರು ಮೇಡಮ್?
ಪುಷ್ಪ ಸರ್.
ಅಂತೇಳಿ, ಡಾಕ್ಟರ್ ಅಂಬೇಡ್ಕರ್
ಜೋರು ಮಾತಾಡಿ ಮೇಡಮ್.
ಉಪಾಧ್ಯಕ್ಷ.
ಉಪಾಧ್ಯಕ್ಷರು ಸುಕನ್ಯಾ ಅಂತೇಳಿ. ನಾನು ಡಾಕ್ಟರ್ ಅಂಬೇಡ್ಕರ್ ಸುಕನ್ಯಾ ಅಂತೇಳಿ ಉಪಾಧ್ಯಕ್ಷರು. ಅಲ್ಲಿ ಎಮ್ ಎಮ್ ಸ್ಕೂಲ್ ಕಟ್ತಿದ್ದಾರೆ. ಅಲ್ಲಿ ಅಂದರೆ ಸ ಏನು ಮಕ್ಳಿಗೇನು ಸಹ ಇದಿಲ್ಲ, ಸೇಫ್ಟಿ ಇಲ್ಲ. ಅಷ್ಟು ದೊಡ್ಡ ಮಟ್ಟಿಗೆ ಕಟ್ಟಿದ್ದಾರೆ ಸ್ಕೂಲು.
ಯಾವುದೇ ರೀತಿಯಾಗಿ ಏನು ಕ್ರಮಗಳನ್ನ ತಗೊಳ್ತಾರೆ ಎಮ್ ಎಮ್ ಸ್ಕೂಲ್ ಒಂದು ಸೇಫ್ಟಿ ಮೆಜರ್ಮೆಂಟ್ ಇದುವರೆಗೂ ಕೂಡ ಕೊಟ್ಟಿಲ್ಲ.
ಹಾಂ, ಏ ಸೇಫ್ಟಿ ಮೆಜರ್
ಒಂದು ಅಗ್ನಿಶಾಮಕ ದಳಕ್ಕೆ ಸಂಬಂಧಪಟ್ಟಂಗೂ ಕೂಡ ಒಂದು ಎನ್ ಒ ಸಿ ಅಂತ ತೊಗೊಂಡಿಲ್ಲ, ಒಂದು ಸ್ವಾಧೀನ ಪ್ರಮಾಣ ಪತ್ರನೂ ತೊಗೊಂಡಿಲ್ಲ, ಒಂದು ಪ್ರಾರಂಭಿಕ ಪ್ರಮಾಣ ಪತ್ರನೂ ಕೂಡ ತೊಗೊಂಡಿಲ್ಲ ಅವರು ಇವತ್ತಿಗೂ ಕೂಡ. ಸುಮ್ಮನೆ ಲೇಜಿತನ ಹಾಂ
ಆದ್ರೆ ಶಾಲಾ ಕಟ್ಟಡ ನಿರ್ಮಾಣ ಮಾಡಿದಾರಾ? ಶಾಲಾ ಕಟ್ಟಡ ನಿರ್ಮಾಣ ಮಾಡಿದಾರೆ.
ಹಾಂ, ಮಾಡಿದ್ದಾರೆ ಸರ್ ಆಗಲೇ.
ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಮಾಧ್ಯಮದ ಮುಖಾಂತರ ಕೊನೆಯದಾಗಿ ಹೇಳಿದ್ರೆ ಏನು ಹೇಳ್ತಾ ಇದ್ದೀನಿ ಅಂದರೆ, ದಯಮಾಡಿ ಇಂಥ ವಿಚಾರಗಳಿಂದ ಸಂಬಂಧಪಟ್ಟಂಥ ಇಂಥ ಕರ್ತವ್ಯ ಲೋಪ ಎಸಗಿರುವ ಪಿ ಡಿ ಒ ಮತ್ತು ಬೇಜವಾಬ್ದಾರಿ ತೋರುವಂಥ ಪಿ ಡಿ ಒರನ್ನು ಆಗ ಸಂಬಂಧಪಟ್ಟ ಅಧಿಕಾರಿಗಳು ಯಾರೆಲ್ಲ ಇದ್ದಾರೆ ಕೂಡಲೇ ಇವರನ್ನು ಸೇವೆಯಿಂದ ವಜಾಗೊಳಿಸಬೇಕು. ಹಾಗಾಗಿ ಈ ಮುಖಾಂತರ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ ನಾನು ಇವತ್ತು ಕೂಡ.
ಸರ್, ಈಗ ಶಾಲೆ ಹೇಳಿದ್ರಲ್ಲ, ಶಾಲೆ ಎಲ್ಲಿ ಬರುತ್ತೆ, ಯಾವ ಶಾಲೆ ಅಂತ,
ಸರ್ವೆ ನಂಬರ್ ನೂರ ಅರವತ್ತೊಂದು ಕುರುಬ್ರಳ್ಳಿ, ಕುರುಬ್ರಳ್ಳಿ ಚನ್ನಹಳ್ಳಿ ಏನೇ ನಮ್ಮ ಗ್ರಾಮ ಪಂಚಾಯತಿ ಲಿಮಿಟ್ ಇದೆ ಆ ಸರ್ವೆ ನಮಗೆ ಸಂಬಂಧಪಟ್ಟಂಗೆ ಒಂದು ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದಾರೆ ಅದನ್ನು ಕೂಡ.
ಏನು ಹೆಸರು ಶಾಲೆದು?
M M school.
M M school of nursing ಕೂಡ ಅಲ್ಲಿ ಒಂದೊಂದು ಸೈಟ್ಗಳು ಕೂಡ ಹಣದ ವಿಲೇವಾರಿಯನ್ನು ಮಾಡ್ತಾ ಇದ್ದಾರೆ ಅಂದರೆ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನಾವೆಲ್ಲ ರಾಜನ ಆಳ್ವಿಕೆಯಲ್ಲಿದ್ದೀವ ಇಲ್ಲ ಪ್ರಜಾಪ್ರಭುತ್ವ ಸರ್ಕಾರದ ವ್ಯವಸ್ಥೆಯಲ್ಲಿದ್ದೀವ ನಾವೆಲ್ಲರೂ ಕೂಡ. ಯಾರನ್ನ ಕೇಳೋಕೆ ಹೋದಾಗ ಏನು ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ, ಏನೋ ಅವರ ದುಡ್ಡಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋ ರೀತಿಯಾಗಿ ಒಂದು ಏಕವಚನದಲ್ಲ ಮಾತಾಡಿಸ್ತಾರೆ, ಸರಿಯಾಗಿ ರೆಸ್ಪಾನ್ಸನ್ನು ಕೊಡಲ್ಲ, ಒಂದು ಸರಿಯಾಗಿ ಒಂದು ಹಿಂಬರವನ್ನು ಕೊಡಲ್ಲ ಅಂದರೆ ಮತ್ತೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು? ಈ ಪ್ರ ಪಂಚಾಯತಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ರೀತಿಯಾಗಿ ತನಿಖೆ ಮಾಡಲಿ ಕೂಡ. ಈ ವಿಚಾರಕ್ಕೆ ಇವತ್ತು ಮಾಧ್ಯಮ ಏನು ನಾವು ಗೋಷ್ಠಿಯನ್ನು ಏರ್ಪಡಿಸಿ ಇವತ್ತು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ರೆ ಕೂಡಲೇ ಈ ಚನ್ನೇನಹಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ನಮ್ಮೆಲ್ಲ ಏನೆಲ್ಲ ದೂರುಗಳಿದ್ದಾವೆ ಕೂಡಲೇ ಲೋಕಾಯುಕ್ತಕ್ಕೆ ಪ್ರಕರಣವನ್ನು ದಾಖಲು ಮಾಡಿ ಈ ಅಧಿಕಾರಿಯನ್ನು ಇಲ್ಲಿರುವಂಥ ಯಾರೆಲ್ಲ ಶಾಮೀಲಾಗಿದ್ದಾರೆ ಅಂಥವರ ಸೇವೆಯಿಂದ ವಜಾಗೊಳಿಸಿ ಕಾನೂನು ರೀತಿ ಕ್ರಮಗಳನ್ನು ನಾವು ಕ ಜರುಗಿಸಬೇಕು ಅಂತ ಒಂದು ಬೃಹತ್ ಹೋರಾಟದ ಕರೆಯನ್ನು ಕೊಡ್ತಾನೆ. ಈಗಲಾದರೂ ಈ ವಿಚಾರದಲ್ಲಿ ಕೂಡಲೇ ಕ್ರಮ ಕೈಗೊಂಡ್ರೆ ನಾವು ನೀವು ಸರಿಯಾಗಿರ್ತೀವಿ, ಇಲ್ಲದ ಪಕ್ಷ ಒಂದು ಬೃಹತ್ ಹೋರಾಟವನ್ನು ಖಂಡಿತವಾಗಿಯೂ ನಾವು ಕೊಟ್ಕೊಳ್ತೀವಿ. ಕೊನೆ ಬಾರಿ ನಾವು ಮಾನ್ಯ ಪೊಲೀಸ್ ಅಧೀಕ್ಷಕರಿಗೂ ಕೂಡ ನಾವು ಮನವಿಯನ್ನು ಕೇಳಿದ್ದು, ಬಂದೋಬಸ್ತ್ ಅವರು ಕೂಡ ಕೊಟ್ಟಿದ್ದರು, ಡಿ ಸಿ ಅವ್ರಿಗೆ ಅವರು ಕೂಡ ನಾವು ಬಂದೋಬಸ್ತ್ ಕೇಳಿದ್ದು. ಕೆಲವೊಂದು ಕಾರಣಗಳಿಂದ ಅವ್ರು ನಮಗೆ ಅನುಮತಿಯನ್ನು ನಮಗೆ ಸಿಕ್ಕಿರಲಿಲ್ಲ. ಹಾಗಾಗಿ ಈ ವಿಚಾರವನ್ನು ಮಾಧ್ಯಮ ಗೋಷ್ಠಿ ಮುಖಾಂತರ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇಲ್ಲದ ಪಕ್ಷದಲ್ಲಿ ಇದನ್ನು ಕೂಡಲೇ ಈ ಯಾವ ನಕಲಿ ಖಾತೆಗಳನ್ನು ಮಾಡಿದ್ದಾರೆ, ಯಾವೆಲ್ಲ ಅಕ್ರಮವಾಗಿ ಕಟ್ಟಡವನ್ನು ಕಟ್ಟಿದ್ದಾರೆ, ಏನೆಲ್ಲ ಅಕ್ರಮವನ್ನು ಮಾಡ್ತಾ ಇದೆ ಈ ಪಂಚಾಯತಿ ಒಳಗೆ, ಪ್ರತಿಯೊಂದು ವಿಚಾರವನ್ನು ಕೂಡ ನಾವು ಬೃಹತ್ ಮಟ್ಟದಲ್ಲಿ ಹೋರಾಟವನ್ನು ಮಾಡೇ ಮಾಡೇ ಮಾಡ್ತೀವಿ. ಯಾಕಂದರೆ ನಾವು ಹೋರಾಟಗಾರರು, ಹೋರಾಟವನ್ನು ಮಾಡುವುದನ್ನು ಚೆನ್ನಾಗಿ ಕಲ್ತಿದ್ದೀವಿ. ಹಾಗಾಗಿ ಕೂಡಲೇ ಇದನ್ನು ತಪ್ಪುಗಳನ್ನ ತಿದ್ಕೊಂಡು ಕೂಡಲೇ ಇಮಿಡಿಯೇಟ್ಲಿ ನಾವು ಏನೆಲ್ಲ ವಿಚಾರಗಳನ್ನು ದೂರುಗಳನ್ನು ಕೊಟ್ಟಿದ್ದೀವಿ ಸರಿಯಾಗಿ ಕಾನೂನು ರೀತಿ ಕ್ರಮಗಳನ್ನು ಜರುಗಿಸಬೇಕು. ಕೂಡಲೇ ಈ ಪಿ ಡಿ ಅವರನ್ನು ಬೇರೆ ಕಡೆಯಿಂದ ಸೇವೆಯಿಂದ ವಜಾಗೊಳಿಸಬೇಕು ಅನ್ನೋದು ನಮ್ಮ ಒಂದು ಮನವಿಯನ್ನು ಹೇಳ್ತಾ ಇದ್ದೀವಿ ಮಾಧ್ಯಮಗೋಷ್ಠಿ ಮುಖಾಂತರವಾಗಿ. ಹಾಗೆ ಇವತ್ತು ನಾವು ಏನೆಲ್ಲ ವಿಚಾರ ಪ್ರಸ್ತಾಪ ಮಾಡಿದ್ದೀವಿ, ಒನನಟಿ ಸರ್ವೆ ನಂಬರ್ ಹನ್ನೆರಡು ಹದಿಮೂರು ಸಾಕಷ್ಟು ರೀತಿಯಾಗಿ ಕೆಲವು ಆರೋಪಗಳನ್ನು ಬಂದಿದ್ದಾರೆ. ಬಗ್ಗೆ ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷ ಪ್ರೇಮ್ ಅವರು ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಕೇಳಿ. ಲೆಟರ್ ಕೊಡ್ತಾರೆ, ಅದನ್ನು ಕೂಡ ನಾನೇ ಖುದ್ದಾಗಿ ಫಾಲೋಅಪ್ ಮಾಡಿಸ್ತೀನಿ. ಫಾಲೋಅಪ್ ಮಾಡಿಸಿ ಕೂಡ ಅದಕ್ಕೆ ಸಂಬಂಧಪಟ್ಟಂಗೆ ದೂರನ್ನ ಕೊಡ್ತೀವಿ. ಮತ್ತೆ ಇನ್ನೊಂದು ಉಲ್ಲೇಖ ಹಾಕಿ ಕೊಡ್ತೀನಿ, ಅದಕ್ಕೂ ಕೂಡ ಆಕ್ಷನ್ ತಗೊಳ್ಳಲ್ಲ, ಒಂದು ನಿಬಾರಣ ಕೊಡಲ್ಲ. ತದನಂತರ ಏನು ಮಾಡ್ತಾರೆ, ಇ ಒ ಕಂಪ್ಲೇಂಟ್ ಮಾಡ್ತೀವಿ ಸಂಬಂಧಪಟ್ಟ ಜಿಲ್ಲಾ ಪಂಚಾಯತಿ ಸಂಬಂಧಪಟ್ಟಂಗೆ ಇ ಒಗೆ ಕಂಪ್ಲೇಂಟ್ ಮಾಡ್ತೀನಿ, ಅವರು ಕೂಡ ಕರೆಸ್ತಾರೆ ಅವತ್ತು ಕೂಡ. ಸೊ ಅದಾದ್ಮೇಲೆ ಸಿ ಇ ಒಗೆ ಕಂಪ್ಲೇಂಟ್ ಮಾಡ್ತೀನಿ ಕೂಡ, ಅವರು ಕರೆಸ್ತಾರೆ ಅವಾಗಲೂ ಕೂಡ ವಿಚಾರ ಸಂಬಂಧಪಟ್ಟಂಗೆ. ಸೊ ಇದು ಬಂದ್ಬಿಟ್ಟು ಟೋಲ್ ಪ್ಲಾನಿಂಗ್ ಇಂದ ಇದು ಯಾವುದೇ ರೀತಿ ಅನುಮೋದನೆಯನ್ನು ಪಡೆದಿಲ್ಲ, ನಕ್ಷೆಯನ್ನು ಪಡೆದಿಲ್ಲ ನಮ್ಮಲ್ಲಿ. ಕೂಡಲೇ ಇದನ್ನ ಕಾನೂನು ರೀತಿ ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಟೋಲ್ ಪ್ಲಾನಿಂಗ್ ಯೋಜನಾ ಪ್ರಾಧಿಕಾರದವರು ಪಂಚಾಯತಿ ಅವ್ರಿಗೆ ಕಳಿಸ್ಕೊಟ್ಟಂತ ರೆಫರೆನ್ಸ್ ಇದು. ಹಾಗಾಗಿ ಸಂಬಂಧಪಟ್ಟಂಗೆ ಆರ್ ಟಿ ಆಗ್ತೀವಿ ನೋಡಿ, ಇದಕ್ಕೆ ಸಂಬಂಧಪಟ್ಟಂಗೆ ಈ ಸ್ವತ್ತು ಲೆವೆನ್ ಬಿ ಖಾತೆ ಮಾಡಿಕೊಟ್ಟಿದ್ದಾರೆ ಇದು ಸಂಬಂಧಪಟ್ಟಂಗೆ.
Okay sir.